ಕುಂತ ಕುಂತ ಬಿಟ್ಟೇನಿ.
ಈಗ ಹೆಂಗ ಅನ್ಸುತ್ತ?
ಹಿಡದ ಜಾಡ್ಸುವಂಗ ಅನ್ಸುತ್ತ.
ಮೂಸ್ತೈತನ?
ಕಡೆ ಆಗತೈತೇನ?
ಅಂಜದ ಗೂಡಲಿ ನಂಜೇ ಇಲ್ಲ, ಮಾರ್ದೋದು ಕೂಡ ಮಾರ್ದೋದು ಕೂಡ. ಈ ದುರ್ಗದ ಇವಳು ಕರುನಾಡಿನ ಮಣ್ಣಿವಳು, ದುರ್ಗದ ಇವಳು ಕರುನಾಡಿನ ಮಣ್ಣಿವಳು. ಹಾವಿನ ದೇಶ ಎರಡು ವರುಷ ನನ್ನ ರೋಷ, ನೂರು ವರುಷ ನನ್ನ ರೋಷ, ನೂರು ವರುಷ.
ರಣರಂಗ. ಈ ಮನೋಹರನ ಮನವಿಲಾಸೆಯಂತೆ ನಿನ್ನೆ ನಡೆಯಿತು ಗೌಡ ಬೀರರ ಮಧ್ಯೆ ಕದನ ರಣರಂಗ. ಈ ರಣರಂಗದ ಚದುರಂಗದಾಟದಲ್ಲಿ ಅವರ ಮರಣ ಮೃದಂಗ ಬಾರಿಸಬೇಕಾದರೆ ನಾನು ಶಶಿಗೆ ಊದಿದ ರಣಕಾಳಿಯ ಶಬ್ದ ಆ ವೀರ ಧರ್ಮನ ಎದೆ ಗೊದ್ದು ಶತದು ಎದ್ದೆ ನಿಲ್ಲಬೇಕು. ಅಂದಾಗಲೇ ಸಫಲವಾಗುತ್ತದೆ ಈ ಮನೋಹರನ ಮಸ್ತರ ಬೈಕೆ. ಇದೇ ಬೈಕೆಯಲ್ಲಿ ಹದಿನೆಂಟು ಹಸುಳಿ ಆದ ನನ್ನ ಕೈಯಿಂದ ನುಸುಳಿ ಬದುಕುತ್ತಿರುವ ಲಕ್ಷ್ಮಿಯನ್ನು ನನ್ನ ಕೈಯಲ್ಲಿ ಎತ್ತಿಕೊಂಡು ಅವಳ ಕುಸುಮದ ಕೋಮಲಾಂಗ ಅಂಗಸುಖ ಸವಿದು ಅವಳ ಬಾಳಿಗೆ ಕತ್ತಲೆ ಕವಿದು ನಾನು ತ್ರಿವಿಕ್ರಮವಾಗಿ ಮೆರೆಯದಿದ್ದರೆ ನನ್ನ ಹೆಸರು ನರಹಂತಕ ಮನೋಹರನೇ ಅಲ್ಲ. ಬರುತ್ತೇನೆ.
ಹಠ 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 ಹಠವಾದಿ ಘಟ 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 ಸರ್ಪ ಹಾವು ನಗರ ಹಾವು ಹಾವು ನಗರ ಹಾವು.
ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದಿ ಮಂದ್ಯಾಗ, ನಮ್ಮೂರ
ಮಂದ್ಯಾಗ ಒಳ್ಳಿ ಒಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಒಳ್ಳಿ ಒಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ. ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದಿ ಮಂದ್ಯಾಗ, ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದಿ ಮಂದ್ಯಾಗ.
ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಗದ್ಲಪ್ಪ, ಗ್ಯಾರಂಟಿ ಶಕ್ತಿ ಯೋಜನೆ ಬಸ್ಸಿನ ಗದ್ಲ. ಬೈಲ್ ಹೊಂಗಲ್ದಿಂದ ಒಕ್ಕುಂದಕ್ಕೆ ಬರೋದ್ರೊಳಗ ತನ್ನ ಸೀಟಿಗೆ ಹೋಗುವ ವಾಕ್ಯ ನನ್ನ ಸ್ವಾಟಿಗೆ ಹಾದ ತುಟಿನ ಕ್ವಾಟ್ಲಿ ಕಡೆ ತಿರುಗಿಸ್ಬಿಟ್ಲ. ಇರ್ಲಿ ಇರ್ಲಿ, ಇದು ಮಹಿಳೆಯರ ಬದಲಾವಣೆ ಐತ್ಯ. ಯಾಕ್ ಇವತ್ತು ನಮ್ಮ ಕೆಲಸ ನಾವು ಮಾಡ್ಕೊಂಡ ಒಂದು ಚಂದನ ಹುಡುಗಿ ಕೈ ಹಿಡಿದ ಲಗ್ನ ಆಗ್ಯ ನಮ್ಮ ಅವ್ವನ ಇಗ್ನ ತಪ್ಪಿಸ್ಕೊಂಡ ಚಂದಾಗೆ ಸಂಸಾರ ಮಾಡಬೇಕಂದ್ರ ಒಂದು ನೀಟಾದ ಹುಡುಗಿನೂ ಸಿಗೋಳ ಇವತ್ತು ಜಾತ್ರೆಯಾಗ. ಎಲ್ಲಿ ಐತೋ ಏನೋ ನನ್ನ ಚಂದಾಳದ ಗೊಂಬೆ.
ಗಡಬಡ ಮಾರಿ ಬಾಡಲ ಹುಡುಗಿ ಆಡಲು ಚಿರುಪಾಣಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡಲು ಚಿರುಪಾಣಿ, ಆಡಲು ಚಿರುಪಾಣಿ ನಾವು ಹಚ್ಚುತ್ತನ ಚಿಮಣಿ, ಆಡಲು ಚಿರುಪಾಣಿ ನಾವು ಹಚ್ಚುತ್ತನ ಚಿಮಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡಲು ಚಿರುಪಾಣಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡಲು ಚಿರುಪಾಣಿ, ಆಡಲು ಚಿರುಪಾಣಿ ನಾವು ಹಚ್ಚುತ್ತನ ಚಿಮಣಿ, ಆಡಲು ಚಿರುಪಾಣಿ ನಾವು ಹಚ್ಚುತ್ತನ ಚಿಮಣಿ.
ಸಂತಿಗೆ ಬಂದಾಗ ಬೆಟ್ಟದ ನನ್ನ ಗೆಳೆಯ, ಜಾತ್ರೆಗೆ ಬಂದಾಗ ಬೆಟ್ಟದ ನನ್ನ ಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನಗಿನ ಗೆಳೆಯ, ನೀರ ತರಿಸಿದಿ ಗೆಳೆಯನ ಕಣ್ಣ.
ಎನ್ನ ಚಂದ ಕಾಣುತ್ತಿದೆ ಯಾವ ಊರಣ್ಣ, ಮುಂಚತದೆ ಹುಡುಗಿ ನಿನ್ನ ತುಟಿ ಬಣ್ಣ. ಎನ್ನ ಚಂದ ಕಾಣತದೆ ಯಾವ ಊರಣ್ಣ, ಮುಂಚತದೆ ಹುಡುಗಿ ನಿನ್ನ ತುಟಿ ಬಣ್ಣ. ಅರೆಯ ನಾಚಿಸುವ ದರೆಯ ನಿನ್ನ ಎಲೆ ಬರದಾನು ಸೇರುವುದ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ನಾರಿ ಹಣ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳದ ಕಣ್ ಬಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದದ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದದ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳದ ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ.
ಆಂಟಿ ಆದರೂ ಅಡ್ಡಿಲ್ಲರಿ ಬಾಳ ಒಳ್ಳ್ಯಾಕಿ.
ನನ್ನ ಪ್ರೀತಿ ಆಂಟಿಯಾದರೂ ಅಡ್ಡೆಯಲ್ಲಿ ಬಾಳ ಬಳ್ಳಾಕಿ, ಆಂಟಿಯಾದರೂ ಅಡ್ಡೆಯಲ್ಲಿ ಬಾಳ ಬಳ್ಳಾಕಿ. ಹರಿದ ಹುಡುಗರ ಬೈ ಬೈ ಮಾಡಿ
ಕರೆದ ಹುಡುಗನು ಸಮಾಧಾನ ಮಾಡಿ ಕರ್ಕೊಂಡು ಒಂದಾಗಿ. ಹುಡುಗಿ ಇದ್ದರೆ ಇರ್ಬೇಕಿದ ಬಾಳ ಒಲ್ಲಾಕಿ, ಲಕ್ಷ್ಮಿ ಇದ್ದರೆ ಇರ್ಬೇಕಿದ ಬಾಳ ಒಲ್ಲಾಕಿ.
ಹರಿದ ಹುಡುಗನ ಸಮಾಧಾನ ಮಾಡಿ ಕರ್ಕೊಂಡ ಹೋಗ್ತಾಕಿ, ಹರಿದ ಹುಡುಗನ ಸಮಾಧಾನ ಮಾಡಿ ಊಟ ಬಡ್ಸಾಕಿ.
ಅರೇ, ಯಾರು ನಮ್ಗಟ್ಟ ಹೌಸ್ರೈತಿ, ಸ್ವಲ್ಪ ದಾರಿ ಬಿಡ್ತ್ರೇನ?
ಬಿಡ್ತೀವ್ ಬರ್ರಿ ಬಾಯವ್ರ, ನೀವ್ ಇಟ್ಟ ಅವಸರ್ಲೆ ಬರಾಕತ್ತಾರ ಅನ್ನೋದು ಗೊತ್ತಾಗೆ ನಾವು ಹಿಂದ ದಾರಿ ಬಿಟ್ಟು ಮುಂದೆ ನಿಂತೇವೆ.
ಆ ದೋಸ್ತ, ನನಗ್ ಗಂಡಸ್ರ ಹಿಂದ ಅದ್ ರೂಢ ಇಲ್ಲೋ, ಮುಂದ ಹಾದ ಅಭ್ಯಾಸ ಐತಿ.
ಹೌದ್ರ್ಯಾ? ಹಂಗಾದ್ರ ನನಗೂ ಹೆಂಗಸವ್ರ ಹಿಂದ ಹಾದು ಹೋಗೋ ಅಭ್ಯಾಸ ಇಲ್ಲ, ಅವ್ರ ಮುಂದ್ ಹಾದು ಹೋಗೋ ಅಭ್ಯಾಸ ಐತಿ.
ಆ ವಾರ್ರೆ ವಾ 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 ವಾ.
ಹೌದು, ಇಷ್ಟು ಕಡೆಕಿಲೆ ಮಾತಾಡ್ಬೇಕಾದ್ರ ನೀ ಯಾವ ಸುಬೇದಾರ ಮಗಳ, ಯಾವ ಸುಬೇದಾರ ಮಗಳ?
ಏಯ್ ತಗೋ ಪೆನ್ನ, ಬರ್ಕ ಒಂದ ಹಾಳಾಗಿ ಹೇಳ್ತೀನಿ.
ಬಂದಾಳಿಲ್ಲಿ.
ಎಲ್ಲೈತಿ ನಿನ್ ಪೆನ್ನ?
ಒಳಗೈತದ, ತೆಗ್ಯಾಕ ಬರ್ಲದ
ಹೊರಗೆ ತೆಗಿ ಪೆನ್ ತೆಗಿಯೋ.
ಪ್ಯಾನ್ನ ಇಲ್ಲ.
ಕಂಗ್ರಾಚುಲೇಷನ್.
ನಿಮ್ ನಿಮ್ ಸಾಮಾನ್ ನಿಮ್ ತಕ್ಕ ಇಟ್ಕೋರಿ, ಮಂದಿಗೆ ಯಾಕೆ ಕೊಡ್ತೀರಿ?
ನಮ್ಮ ನಮ್ಮ ಪ್ಯಾನ್ನ ನಮ್ಮಂತೆಲ್ಲ ಇರ್ತತೆ, ಆದ್ರ ಮಸಿ ಫುಲ್ ಐತೆ.
ಹೋಗ್ಲಿ ಹೆಸರು ಬರ್ಕೋ.
ಅದನ್ನ ನಾವು ಹೊರಗೆ ತೆಗದ್ರ ಭಾಳ ಕೇಳಕತ್ತೆ.
ಓಹೋ, ಹಿಂಗ್ ಮಾಡ ಇವ ಅಂದ್ರ ಹೊರಗೆ ತೆಗದ್ರ ಮಸಿ ಆಕತೈತಿ, ಫ್ರಿಜ್ನಾಗ ಓದಿಡು.
ಅದನ್ನ ಯೂಸ್ ಮಾಡುವಲ್ಲೇ ಮಾಡ್ಬೇಕ, ಕೇಳ ಮಾಡಬಾರ್ದು. ಕೇಳ ಮಾಡಾಕ ಅದು ಹೊಳ್ಳೆ ಸಿಗುವ ವಸ್ತು ಅಲ್ಲ.
ಏ ನಾನಾದಿನ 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 ಯೂಸ್ ಮಾಡ್ಕೋ. ನಾನ ತಪ್ಪು ತಿಳ್ಕೊಬ್ಯಾಡ್ರಿ, ಹಾಳೆ ಪೆನ್ ಬರ್ಕೋ ಬರ್ಕೋ. ಹುಬ್ಬಳ್ಳಿಯಾಗ ಹುಲಿ ಆಗಿ, ಬೆಂಗಳೂರಾಗ ಧ್ವನಿ ಆಗಿ, ಸುರ್ಪುರದಾಗ ಸೂರ ಆಗಿ, ಈ ಊರಾಗದಾರಲ್ಲ ವೀರೇಗೌಡ್ರ ಅವ್ರ ಕೈಯಾಗ ಸೂರ ಅನ್ನಿಸ್ಕೊಂಡ ಸೀತಾಪತಿ ಮಗಳು ರತ್ನ ಅಂತ.
Very very beautiful name Ratna. ನೀನೇನ ಸ್ತ್ರೀ ರತ್ನಾನೋ ಇಲ್ಲ ಪುರುಷ ರತ್ನಾನೋ?
ಹೌದು. ಓಯ್, ರತ್ನ ಅನ್ನೋ ಹೆಸರೇ ಚಂದ, ಯಾವ್ದಕ್ಕೆ ಹಚ್ಚಿರು ಚಂದವೇ ಚಂದ.
ಇಲ್ಲ.
ಅಂದಂಗ ಗಿಡ್ಡ ನಿನ್ನ ಹೆಸರು ಹೇಳಲಿಲ್ಲ.
ಏ ಗಿಡ್ಡ ಅಂದ್ರ ಬಾಳ ಬಾಳ ಇದು ಗಿಡ್ಡ ಮೆಣಸಿನಕಾಯಿ ಬಾಳ ಖಾರ.
ಎಲ್ಲ ಐತೆ, ಎಲ್ಲ ಐತೆ, ಎಲ್ಲ ಐತೆ.
ಜವಾರಿ ಜವಾರಿ ಮೆಣಸಿನಕಾಯಿ ಇದ.
ಆಗ ಹೋಗ ನಿನ್ನ ಪೆನ್ನ ಇಲ್ಲಿ ಹೋಗ, ನಿಂತು ನೀನು ಮಾಡಿ.
ನನ್ನ ಹೆಸರು ಕೇಳ್ತೀಯ ನನ್ನ ಚಿನ್ನ?
ಹೌದಾ?
ಕರ್ಣ ಭೀಷ್ಮರಿಗೆ ವಿದ್ಯಾ ಕಲಿಸಿದ ಭಾರ್ಗವ್ ರಾಮನೂ ಅಲ್ಲ, ಸೀತೆಯ ಕೈ ಹಿಡಿದು ವನವಾಸ ಕಂಡ ರಘು ರಾಮನೂ ಅಲ್ಲ, ಬಾದಾಮಿ ಅನೇಕ ರಂಗದಲ್ಲಿ ಗೆದ್ದ ನನಗ ಕಲಿಯುಗದ ರಾಮ ರಾಮ ಅಂತಾರ.
ಆಹಾ, ವಾವ್, ಆಹಾ ಅಂತ ನಮ್ಮ ಅಪ್ಪನ ಮೀರ್ಸಿದಿ ಅಂದಂಗಾತು.
ಅದಕ್ಕೆ ನೀ ಸಾಥ್ ಕೊಟ್ರ ಇಬ್ರು ಜಾಡ್ಸೇ ಬಿಡುದ.
ಯಾಕ ತಂಡ ಹತ್ತಿ ಚಾಟಿಗೆ ಬಂದಿಲ್ಲ? ಯಾಕ ತಂಡ ಹಿಡಿತಾನು?
ಸುಮ್ ಹೋಗ.
ಯಾಕಂತ ಕೇಳ್ತಲ್ಲ ನನ್ನ ಮೈಸೂರು ಪಾಕ, ನನ್ನ ಮಾತ ಯಾವತ್ತು ರೋಕ್ ಬಾಯ್ ಟೋಕ. ನೀನ್ ಈಗ ಹತ್ತು ಬಾ ನನ್ನ ಪ್ರೇಮ ಲೋಕದ ಮಹಡಿ.
ಅಂತೂ ನನ್ನ ಮ್ಯಾಗ ನಿನ್ ಲವ್ ಶುರು ಆಗೈತಿ ಅನ್ನಂಗಾಯ್ತು.
ಆಗೇ ತನ್ನಾಕೇನ ಆಗೇ ಬಿಟ್ಟೈತೆ. ಇವತ್ತು ಜಾತ್ರೆ ಹುಡುಕ್ಯಾಡ್ರು ಯಾವ್ದು ಸಿಗಲಿಲ್ಲ, ನೀ ಸಿಕ್ಕಿದಿ.
ಸಿಕ್ಕನ್ ಸಿಕ್ಕಿನ ಕರೆ ಬರ್ಯಾಕ ಮೆಸೇಜ್
ಎಬಸ್ ಎಬಸ.
ಅಂತೂ ಈ ಬಾಡಿಗೆ ಮಾಡಿದಿ ಜೋಡಿ ಆಗ ಬೇರೆ ನೀ ಚತುರಿ ವಿಚಾರ ಮಾಡಿ ಮಾಡ್ಬೇಕು ಜೋಡಿ. ಹಾಗಾದ್ರ ಮತ್ತೆ ಯಾಕೆ ಬಿಡ್ತಿ ಹೊಡಿ ಒಂಬತ್ತು ಕಟ್ಟಿ ಕಟ್ಟಿ.
ಆ ಜಾಡಸ್ತ ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆಗ್ಬ್ಯಾಡ ದೂರ,
ಹೌದು
ಆಗ್ಬ್ಯಾಡ ದೂರ.
ನಾ ಡ್ರೈವರ ನನ್ನ ಲಬ್ಬರ, ನಾ ಡ್ರೈವರ ನಿನ್ನ ಲಬ್ಬರ, ಆಗ್ಬೇಡ ದೂರ, ಆಗ್ಬೇಡ ದೂರ, ಹೋಗ್ಬೇಡ ದೂರ, ಆಗ್ಬೇಡ ದೂರ. ಬಾರ ನನ್ನ ಬಂಗಾರಿ ಹೋಗಬೇಡ ನಿನ್ನ, ನಾನೇ ನಿನ್ನ ಪ್ರೇಮ ಪೂಜಾರಿ, ಹೇ ಬಂಗಾರಿ ನಾನೇ ನಿನ್ನ ಪ್ರೇಮ ಪೂಜಾರಿ. ಸಲಹೆ ಬಂದ ಮಸ್ತರ ನಿನ್ನ ಎಲ್ಲಿ ಸಿಡಿದ್ರೆ ಎರಡು ಸಿಲಿಂಡರ್ ನಿನ್ನ ಹತ್ತಿರ, ಹೇ ಬಂಗಾರಿ ಎರಡು ಸಿಲಿಂಡರ್ ನಿನ್ನ ಹತ್ತಿರ. ಪ್ರೀತಿ ಅನ್ನೋ ಅಕ್ಷರ ಎದೆಗೆ ಬಿಚ್ಚಿದ ಬಂಗಾರ, ಇರುದಣ್ಣ ಮಣ್ಣಿನ ಉಸಿರ, ಉಳಿದ ಹೋಗ ನಿನ್ನ ಮುಂದಾದ್ರ ಮರ. ನಾ ಡ್ರೈವರ ನನ್ನ ಲಬ್ಬರ, ನಾ ಡ್ರೈವರ ನಿನ್ನ ಲಬ್ಬರ, ಆಗಲ್ಲ ದೂರ, ಆಗಲ್ಲ ದೂರ.
ಎಬಸ್ ಎಬಸ್.
ಕಲಿವಾಗ ಸಾಲಿ ಸಣ್ಣಾಗಿ ಬಾಲಿ ಕರ್ಸಿದ್ದೇನೆ ಪ್ರೀತಿಗೆ ಪ್ಯಾಲಿ ನನ್ನ ಪಾಕೆಟ್ ಖಾಲಿ ವರ್ಷದ ಪ್ರೀತಿಯ ಜೋಡಿ. ನಾ ಡ್ರೈವರ ಓ ಲಬ್ಬರ ನಾ ಡ್ರೈವರ ಲಬ್ಬರ ಆಗಲ ಗುರ ಆಗಲ ಗುರ ಮಾಡಬೇಡ ಗುರ ಆಗಲ ಗುರ. ನಾ ಡ್ರೈವರ ನನ್ನ ಲಬ್ಬರ ಓ ನಾ ಡ್ರೈವರ ನನ್ನ ಲಬ್ಬರ ಆಗಲ ಗುರ ಆಗಲ ಗುರ ಲಾ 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 ಲಾ. ಲೋ ಮಾಡಬೇಕ ಗೆಳತಿ ಜೀವನದಾಗ ಮ್ಯಾರ, ಲೋ ಮಾಡಬೇಕ ಗೆಳತಿ ಜೀವನದಾಗ ಮ್ಯಾರ. ಮನಸ ಕೊಟ್ಟ ನೋಡ ಗೆಳತಿ ನೀ ಬಂಗಾರ, ಮನಸ್ಸು ಮನಸ್ಸು ಕೂಡ ದೈವ ಬಲ ಇದ್ರ. ಲೋ ಮಾಡಬೇಕ ಗೆಳತಿ ಜೀವನದಾಗ ಮ್ಯಾರ, ಲೋ ಮಾಡಬೇಕ ಗೆಳತಿ ಜೀವನದಾಗ ಮ್ಯಾರ, ಜೀವನದಾಗ.
ಒನ್ಸ್ ಮೋರ್ ಒನ್ಸ್ ಮೋರ್ ರತಿ ಮನಮಾತ್ರಿಗೆ ಜಯವಾಗಲಿಪ್ಪ.
ಬರ್ರಿ ಮೆಂಬರ್ ಸಾಹೇಬ್ರ, ಹೆಂಗೋ ಬರೋದು ಬಂದೇರಿ, ನಮಗೂ ಅಟ್ ಆಶೀರ್ವಾದ ಮಾಡಿದಂಗ ಆದ್ರಲ್ಲ.
ಇದು ಆಶೀರ್ವಾದ ಅಲ್ಲೇ ಯಪ್ಪ ಬಂಡ, ನನಗ ಹೊಟ್ಟಿ ಉರಿ ಆಗೈತ್ಲೆ ಯಪ್ಪ, ಹೊಟ್ಟಿ ಉರಿ.
ಎಲ್ಲ ಇವನ ನಾಯಿ ಉಳ್ಳ ಕೈ ಹಿಡಿದು ಕುಣಿದ್ರ ನಿನಗೆ ಯಾಕೆ ಹೊಟ್ಟಿ ಉರಿಲೇ ಕುಡ್ಸಲು?
ಇದು ಗಿಡ್ಡ ಟ್ಯಾಗರ, ಇದು ನನ್ನ ಕಪಾಟ, ಇದನ್ನ ಕಸ್ಕೋಬೇಡ ಯಪ್ಪ, ಈ ಕಪಾಟ್ ಚಲೋ ಐತಿ.
ಕಸ್ಕೊಳೋದು ಯಾಕಲೇ ತಮ್ಮ? ನಾನೀಗ ಆಕಿ ಕಪಾಟ್ನ್ಯಾಗ ಹೊಕ್ಕೊಂಡ್ ಕುಂತ ಬಿಟ್ಟೇನಿ.
ಈಗ ಹೆಂಗ ಅನ್ಸುತ್ತ? ಹಿಡದು ಜಾಡ್ಸುವಂಗ ಅನ್ಸುತ್ತ.
ರತ್ನ
ಕಡೆ ಆಗತೈತೇನ? ಏ
ಕಡಿಮೆ ಆತೆ.
ರತ್ನ ಹೇಳಿ ಅದ ಮೋಸ.
ಏನು ಇದು ಮೋಸ ಅಲ್ಲ ನನ್ನ ರಾಜ, ನೀ ಯಾಕೆ ಆಗ್ತೀಯ ರೋಷ? ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ಸಂಬಂಧ ಬರತೈತಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳತಿ ನೀ ಒಂಟಿ ಹುಡುಗ, ನೀ ಒಂಟಿ, ನೀ ಒಂಟಿ ಹುಡುಗ, ನೀ ಒಂಟಿ.
ಗೆಳತಿ ಓಡ್ಯಾಡ ಗೆಳತಿ, ನೀ ಯಾಕ ಮಾಡಿದಿ ಪ್ರೀತಿ? ಗೆಳತಿ ಓಡ್ಯಾಡ ಗೆಳತಿ, ಗೆಳತಿ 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 ಗೆಳತಿ.
ಇಲ್ಲೇ ಬಾ ಫಿಗರ್ ಇಲ್ಲೈತಿ.
ರತ್ನ, ಇದು ನೋಡಿ ನನಗ ಆಗೈತಿ ಪ್ರೀತಿ. ಇತ್ನಾಗ ತಿರುಗಿಸಲ ನೀನು ಮೋತಿ. ಇವು ಅದಾನ ಕರಿ ಮಾರಿ ಕೋತ್ಯ, ಇವ್ ಹೆಂಗ ಮನಸ್ಸೋತೆ ರತ್ನ?
ಯಾಕಲೇ ಮೆಂಬರ, ಸತ್ ಕೋಳಿ ಸಾಂಬಾರ?
ಯಾಕ್ಲೇ ರಾಮ್ಯ ಹೋಳಿ ಕಾಮ?
ಏ ಇಬ್ರು ಯಾಕೆ ಕಚ್ಚಾಡ ಜಗಳ ಆಡ್ತೀರಿ ಅಂತೀನಿ. ಇಬ್ರು ಒಳ್ಳೆ ಫ್ರೆಂಡ್, ಹಿಂಗೆಲ್ಲ ಚೀರಾಡಬಾರ್ದು ರಾಜ.
ಅಯ್ಯ ನನ್ನ ಚೆನ್ನ ಹೋಗಿ ಒಂದ್ರ ರನ್ನ.
ಹಂಗಂತೀಯ ನನ್ನ ಚಿನ್ನ ಒಗಿ ಒಂದು ರನ್ನ.
ಆಯ್ತು, ಹೊಡಿ ಜಾಡಸ್.
ಹಿತ್ತಲಕ್ಕ ಕರಿಬೇಡ ಸೊಸಿಯ, ಬಲ್ಲು ನಾಚಿಕೆ ಆಗತೈತೆ. ಹಿತ್ತಲಕ್ಕ ಕರಿಬೇಡ ಸೊಸಿಯೇ, ಬಲ್ಲು ನಾಚಿಕೆ ಆಗತೈತೆ.
ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಒಪ್ಪಿಕೊಂಡು ನಿಲ್ಲಬೇಡ ಮಾವ, ಬಲು ಗಾಬರಿಯಾಗತೈತಿ.
ಹೊಡಿಸೋಗೆ ಮಜ್ಗೆ ಒನ್ ಟೂ ತ್ರೀ.
ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಒಪ್ಪಿಕೊಂಡು ನಿಲ್ಲಬೇಡ ಮಾವ, ಬಲು ಗಾಬರಿಯಾಗತೈತಿ.
ಗಡ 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 ಅರೆ ನಡುಗಿಸಿ ಹೊಡೆಲಿನ ನನ್ನ ಸಂಗ ಮರ ಮರಳೆ ಸುರ ಸುಲ್ರಿ ಡಾರ್ಲಿಂಗೆ ಸಿರಿ ಐಶ್ವರ್ಯ ತನಕ ನಾ ಹೆಂಗೆ ತುಟಿಗೆ ತುಟಿ ಹಚ್ಚಿ ಮಾಡಲಂಗ ವೆಲ್ಡಿಂಗ್.
ತುಟ್ಟುಕೋ
ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ.
ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಒಪ್ಪಿಕೊಂಡು ನಿಲ್ಲಬೇಡ ಮಾವ, ಬಲು ಗಾಬರಿಯಾಗತೈತಿ.
ಸೋ ಸೋ ಸೋ.
ಹೊಡ ಹೊಡ.
ಎಣ್ಣಾಳದ ಕಡಿತತೆ ಹೃದಯ, ನಾ ನಂಬರ್ ಒನ್ ಪಿತೃ ಬಿಬಿ. ಶಿವ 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 ಸುರು ಆತಪ ಬಿಸಿ ಅನುಭವ ಕೆಳ ಹೇಳ್ತೀನಿ ಸಿಗದಿದ್ರ ನೀ ನನಗೆ ನನ್ನ ಜನ್ಮಕ್ಕೆ ವರನ ನೀ ಬಲು ಬರದಾನ ಹೆಂಗ ಮಾಡಿ ಬ್ಯಾಟಿಂಗ. ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನಬೇಕು. ಲಾ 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 ಲಾ.
ಅಲ್ಲಿ ನೋಡಲ್ಲಿ, ನಮ್ಮ ಅಪ್ಪನ ದಂಡಿ ಕಡೆ ಬರ್ತೈತಿ, ಬರ್ರಿ ಹೋಗುನು.
ಬರ್ಲಿ ಬರ್ಲಿ.
ಎಲ್ಲಿ ಬರ್ಲಿ ನಡಿ. ಆ ಹೆಂಗಿರ್ಬೇಕು ನೋಡು, ಏನು ಹೇಳಾರ್ದ ಹೋಗ್ಬಿಡ್ಬೇಕು.
ಹುಲಿ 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 ಹುಲಿ. ಈ ಊರಿಗೆ ಇವ ಆಲದ ಮರವು, ಈ ಊರಿಗೆ ಇವ ದುರ್ಗದ ಹುಲಿಯೋ. ಕೋಟಿ ಮಾತು ಕೊಟ್ಟರೆ ನಡೆಸಿಕೊಡುವುದು ಇವನ ಜೈಮಾನ.
ಶ್ರೀಮಾನ್ ಎಂ ಎಲ್ ಎ ವೀರನ್ ಗೌಡ್ರಿಗೆ
ಜಯವಾಗಲಿ,
ಶ್ರೀಮಾನ್ ಎಂ ಎಲ್ ಎ ಸಾಹೇಬರಿಗೆ
ಜಯವಾಗಲಿ. ಶ್ರೀಮಾನ್ ಎಂ ಎಲ್ ಎ ಸಾಹೇಬರಿಗೆ, ಶ್ರೀಮಾನ್ ಈರನ್ ಗೌಡ್ರಿಗೆ.
ಜೈ ಜೈ.
ಸೀತಾಪತಿ, ಆ ಶಶಿಧರನ ಕಿವಿಯಲ್ಲಿ ಊದಿದ ಪ್ಲಾನ್ ಏನಾಯಿತು?
ಗೌಡ್ರ ಫುಲ್ ಸಕ್ಸಸ್ ಆಗೈತ್ರಿ. ಮನಿಗೆ ಹೋದ್ ಬೇಕಾದ್ರೆ ಬೆಂಕಿ ಐತಿ, ದಗ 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 ಉರಿಯಾತೈತ್ರಿ. ಅದನ್ನ ಯಾರು ಬಂದ್ರು ನೀರ್ ಹಾಕಿರು ನುಂಗವಾತ್ರಿ ಗೌಡ್ರ. ಆದ್ರ
ಹತ್ತಿ ಉರಿಲೇಬೇಕು ಸೀತಾಪತಿ, ಬೆಂಕಿ ಹತ್ತಿ ಉರಿಲೇಬೇಕು ಅಂದು ಆ ಬೀರ ನನಗೆ ಮಾತನಾಡಿದ್ದು ನೋಡಿದರೆ ಇವತ್ತು ಅವನ ಜೀವಂತ ಸುಡಲೇಬೇಕು. ಅಂದಾಗ ನನ್ನ ಹೊಟ್ಟೆಯಲ್ಲಿ ಹತ್ತಿದ ಬೆಂಕಿ ಆರುತ್ತದೆ.
ಈಗಲಾದರೂ ಹೇಳಿ ಗೌಡ್ರೆ, ನಿಮ್ಮ ತೀರ್ಮಾನವೇ ನನ್ನ ತೀರ್ಮಾನ. ಅವ ಯಾವ ರಣವೀರನಾದರೂ ಸರಿ, ಅವನು ದರದಲ್ಲಿ ಎಳೆದುಕೊಂಡು ಈ ನಿಮ್ಮ ಪವಿತ್ರವಾದ ಪಾದಕ್ಕೆ ಕಡಿದು ಹಾಕುವುದೇ ನನ್ನ ಕೆಲಸ.
ಲೇ ತಮ್ಮ, ನೀ ಯಾಕೆ ಕಡ್ದವನ್ ಕೈ ಹೊಲ್ಸು ಮಾಡ್ಕೋತಿ? ಅದು ತನ್ನ ತನ್ನ ಸುಡಾತತ, ಇನ್ನೆಟ್ ಸೇದಿ ಹೋಗಿದೆ ಅವ್ರು ಹೆಚ್ಚು ಬಡೋಣ ಅದಕ್ಕ.
ಆದರೆ ಎಂಬ ಅಪಸರದ ಮಾತನ್ನು ನಿಲ್ಲಿಸಿ ಬಿಡಿ ಸೀತಾಪತಿ. ಈ ಗೌಡ ಕಣ್ಣಿಟ್ಟಿದ್ದಾನೆಂದ ಮೇಲೆ ಕರಿ ತೆಗೆದುಕೊಳ್ಳದೆ ಬಿಡಲಾರ. ಒಬ್ಬ ಅನಾಥ ನನ್ನ ಮಗ ನನಗೆ ಎದುರಾಗಿದ್ದಾನೆಂದರೆ ಅವನು ಎತ್ತನದ ಮಾಮರ, ಎತ್ತನದ ಕೋಗಿಲೆ. ಆ ಹಾಡುವ ಕೋಗಿಲೆ ಕಂಠವನ್ನು ಕತ್ತರಿಸಿದಾಗಲೇ ಈ ಗೌಡನ ಆತ್ಮಕ್ಕೆ ಶಾಂತಿ. ನಾನು ಒಂದು ಸಲ ವಿಧಾನಸೌಧದಲ್ಲಿ ಗುಡುಗಿದರೆ ಇಡೀ ಸದನವೇ ನಡುಗುತ್ತೆ. ನಾನು ಒಂದು ಸಲ ರಸ್ತೆಯಲ್ಲಿ ನಡೆದರೆ ಇಡೀ ಹೆಣ್ಣು ಗಂಡು ಕುಲವೇ ಕೈ ಎತ್ತಿ ಮುಗಿದು ಹಿಂದೆ ಸರಿಯುತ್ತಾರೆ. ಅಂದಾಗ ಸೀತಾ ಆ ಶಶಿಯಿಂದ ಹಾಕಿಸೋ ಬೇಗನೆ ಕೋತ.
ಗೌಡ್ರ ರೆಡಿನ ಅದಾರ್ರಿ ಅವ್ರಿ. ನಿಮ್ ತಂಗಿಗೆ ನೀವು ರೆಡಿ ಹೇಳಿದ್ರ ಇಟ್ಟದ ಲಗ್ನ ಗಿಗ್ನ ಸ್ವರ್ಗ ಲೋಕ ಕಾಲ್ತತ್ರಿ.
ಅದ ನೀನು ತಡ ಮಾಡಬಾರದು ಸೀತಾಪತಿ. ಆ ಕೆಲಸ ಇವತ್ತಾದ್ರೂ ಮಾಡ್ತೀನಿ.
ಅದನ್ನು ಇವತ್ತು ನೀವು ಮಾಡಿದರೆ ಆ ಶಶಿಯನ್ನು ಈಗಲೇ ತರ್ ತರ್ತೀನಿ ಗೌಡ್ರೆ.
ಶಿಸ್ತಾಗೆ ಸಂಗೀತ ತರಿಸ್ರಿ. ಇದ ಬಳಗ ತಗೊಂಡ್ ಊದ್ ಬಿಡ್ ನೋಡ್ರಿ ತುತ್ತೂರಿ, ಆಮ್ಯಾಲ ಆತತ್ ನೋಡ್ರಿ ಬೆಂಕಿ ಉರಿ.
ಇದ್ದರೆ ಇರಬೇಕು ನಿನ್ನಂತ ಕಳ್ಳನರೇ.
ಇದಾರಿ ಸೀತಾಪತಿ ಚಪ್ಪಲತ್ತೆ ಸಿರಿ. ಬರ್ರಿ ಹಂಗಾರ ಏನ್ ಒಳಗ್ ಹೋಗೋಣ್ರಿ.
ಈ ಭೂಮಿ ನಾಮಗರಿ ಸೋಚೋಡಿದಾರ.